ಎಲ್ಲರಿಗೂ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ವಂದನೆಗಳು. ಪ್ರೀತಿಯ ದೇವಜನರೇ, ವರ ಮತ್ತು ವರಗಳು ಇವೆರಡರ ವ್ಯತ್ಯಾಸವೇನು, ಭಾಗ ಎರಡನ್ನು ನಾವು ನೋಡಿಕೊಳ್ಳೋಣ. ಇಲ್ಲಿ ಕಳೆದಂಥ ಭಾಗದಲ್ಲಿ ಅಪೊಸ್ತಲರ ಕೃತ್ಯಗಳು 19ನೇ ಅಧ್ಯಾಯ 11ನೇ ವಚನದಿಂದ 19ನೇ ವಚನದವರೆಗೆ ನಾವು ನೋಡಿಕೊಂಡಿದ್ದು. ಅಂದರೆ ಅಲ್ಲಿ ಯಹೂದ್ಯನಾಗಿರುವಂಥ ಪೌಲನಿಗೂ, ಯಹೂದ್ಯರಾಗಿರುವಂಥ ಅಪೊಸ್ತಲರಿಗೂ, ಯಹೂದ್ಯರಾಗಿರುವಂಥ ಬೇರೆಯವರಿಗೂ ಕೂಡ ಅಲ್ಲಿ ಏನು ತಾರತಮ್ಯಗಳನ್ನು ದೇವರು ಮಾಡಿದ್ದಾರೋ, ಅಲ್ಲಿ ಯಾವ ರೀತಿಯಾದಂಥ ತಾರತಮ್ಯಗಳು ನಡೆದಿದೆಯೋ, ಅವರು ಹೇಳಿದಾಗ ಯಾವ ರೀತಿಯಾಗಿ ದೆವ್ವಗಳು ಬಿಟ್ಟು ಹೋಗಿದೆಯೋ, ಇವರು ಹೇಳಿದಂಥ ಸಮಯದಲ್ಲಿ ಯಾವ ರೀತಿಯಾಗಿ ದೆವ್ವಗಳು ಬಿಟ್ಟು ಹೋಗದೆ ಇವರಿಗೆ ತೊಂದರೆಗಳನ್ನು ಕೊಟ್ಟಿದೆಯೋ, ಇದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡಿದ್ದೀವಿ. ಆಗಿರುವಂಥ ಕಾರಣ ಅಲ್ಲಿ ಗೊತ್ತಾಗುವಂಥ ಕಾರ್ಯ ಏನು ಅಂತೇಳಿ ನೋಡುವಾಗ ಅಪೊಸ್ತಲರಿಗೆ ಮಾತ್ರವೇ ಆ ಅಧಿಕಾರ ಇದೆ ಎನ್ನುವಂಥದ್ದು ಗೊತ್ತಾಗುತ್ತೆ. ಆ ಅಪೊಸ್ತಲರಿಂದಲೇ ಜಗತ್ತಿಗೆಲ್ಲ ಸುವಾರ್ತೆಯನ್ನು ಸಾರಬೇಕಾಗಿರುವಂಥ ಕಾರ್ಯ ಇದೆ. ಅದರಂತೆ ಅವ್ರು ಏನು ಮಾಡಿದ್ದಾರೆ, ಕೆಲವೊಂದು ದೇಶಗಳಿಗೆಲ್ಲ ಹೋಗಿ ಅವರು ಸುತ್ತಿ ಸುವಾರ್ತೆಯನ್ನು ಸಾರ್ಕೊಂಡು ಅದ್ಭುತಗಳನ್ನು ಮಾಡ್ಕೊಂಡು ಎಲ್ಲವನ್ನೂ ಬಂದಿದ್ದಾರೆ. ಹಾಗಿದ್ದಾಗ ಅಪೊಸ್ತಲರು ಅಂತ ಅಂದರೆ ಈಗ ಎಲ್ಲರೂ ಒಂದು ವೇಳೆ, ಯಾಕೆಂದರೆ ಕೆಲವೊಂದು ತಪ್ಪಾಗಿ ಬೋಧನೆ ಮಾಡುವಂಥ ಕಾರ್ಯಗಳಿದೆ, ಎಲ್ಲರೂ ಅಪೊಸ್ತಲರು ಎಂಬುದಾಗಿ ಆಗಿರುವಂಥ ಕಾರಣ 1 ಕೊರಿಂಥ 12:29 ದೇವರು ಏನು ಬರೆಸಿದ್ದಾರೋ ಆ ಒಂದು ಕಾರ್ಯವನ್ನು ನೋಡಿಕೊಳ್ಳೋಣ. 1 ಕೊರಿಂಥ 12:29 ವಚನವನ್ನು ಗಮನಿಸಿ. ಎಲ್ಲರೂ ಅಪೊಸ್ತಲರು, ಎಲ್ಲರೂ ಪ್ರವಾದಿಗಳು. ಇಲ್ಲೇನಿದೆ ನೋಡಿ, ಎಲ್ಲರೂ ಅಪೊಸ್ತಲರು, ಎಲ್ಲರೂ ಪ್ರವಾದಿಗಳು ಎಂಬುದಾಗಿದೆ. ಅಂದ್ರೆ ಎಲ್ಲರೂ ಅಪೊಸ್ತಲರಲ್ಲ ಅಂತಾನೆ ಇದರ ಅರ್ಥ, ಅಲ್ಲ ಅಂತಾನೆ ಅರ್ಥ. ಎಲ್ಲರೂ ಅಪೊಸ್ತಲರು, ಎಲ್ಲರೂ ಪ್ರವಾದಿಗಳು, ಎಲ್ಲರೂ ಉಪದೇಶಕರು, ಎಲ್ಲರೂ ಮಹತ್ಕಾರ್ಯಗಳನ್ನು ಮಾಡುವವರು, ರೋಗವಾಸಿ ಮಾಡುವ ವರಗಳು ಎಲ್ಲರಿಗೂ ಉಂಟು, ಎಲ್ಲರೂ ವಾಣಿಗಳನ್ನಾಡುವರು, ವಾಣಿಗಳ ಅರ್ಥವನ್ನು ಹೇಳುವುದಕ್ಕೆ ಎಲ್ಲರಿಗೂ ಶಕ್ತಿಯುಂಟು. ಅಂದರೆ ಬೇರೆ ಬೇರೆಯನ್ನ ವಿಧ ವಿಧವಾಗಿ ವಿಂಗಡಿಸಿ ಮಾತನಾಡುವಂಥ ಮಾತು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಅಂದರೆ ಈ ಒಂದು ಕಾರ್ಯವು ಸ್ವಲ್ಪ ಕಾಲ ಮಾತ್ರವೇ ಈ ಒಂದು ವರಗಳು ಎನ್ನುವಂಥದ್ದಿದೆ. ಇಲ್ಲಿ ಚೆನ್ನಾಗಿ ಗಮನಿಸಬೇಕು. ವರ ಎನ್ನುವಂಥದ್ದು ಬೇರೆ, ವರಗಳು ಎನ್ನುವಂಥದ್ದು ಬೇರೆ. ಅದು ಯಾವ ರೀತಿಯಾಗಿ ಅಂದರೆ ಮೊದಲನೇ ಭಾಗದಲ್ಲಿ ನಮಗೆ ಗೊತ್ತಾಗಿದೆ. ವರ ಅಂತಂದರೆ ದೀಕ್ಷಾಸ್ನಾನ ಮಾಡಿಕೊಂಡಂಥ ಸಮಯದಲ್ಲಿ ಪವಿತ್ರಾತ್ಮನ ದಾನ ಎನ್ನುವಂಥದ್ದು, ಪವಿತ್ರಾತ್ಮನ ವರ ಎನ್ನುವಂಥದ್ದು ಬರುತ್ತೆ. ನಮ್ಮೊಳಗೆ ಇದ್ದುಕೊಂಡು ನಮಗೋಸ್ಕರ ನಾವು ಮನುಷ್ಯರು ಒಂದು ವೇಳೆ ಪಾಪವನ್ನು ಮಾಡಿದ್ರೆ ಆ ಸಮಯದಲ್ಲಿ ದೇವರಿಗೆ ವಿಜ್ಞಾಪನೆಯನ್ನು ಮಾಡಿಕೊಂಡು ಅದು ಈ ಲೋಕದಲ್ಲಿ ನಾವು ಇರುವವರೆಗೂ ಇರುತ್ತೆ ಪವಿತ್ರಾತ್ಮನ ವರ ಅಂತ. ಈ ವರಗಳು ಅಂದ್ರೆ ಏನು ಅಂತ ನೋಡುವಾಗ ಆ ಪವಿತ್ರಾತ್ಮನ ಶಕ್ತಿಗಳು ಏನು ಮಾಡುತ್ತೆ ಅಂದರೆ ಬೇರೆ ಬೇರೆ ಭಾಷೆಗಳನ್ನು ಮಾತನಾಡುವಂಥದ್ದು, ಮಹತ್ ಕಾರ್ಯಗಳನ್ನು ಮಾಡುವಂಥದ್ದು, ವಾಣಿಗಳನ್ನು ಆಡುವಂಥದ್ದು, ಅದ್ಭುತಗಳನ್ನು ಮಹತ್ ಕಾರ್ಯಗಳನ್ನೆಲ್ಲವನ್ನು ಮಾಡುವಂಥದ್ದು, ಇದೆಲ್ಲವೂ ನಡೆಯುತ್ತೆ. ಈ ಎಲ್ಲ ಅದ್ಭುತಗಳನ್ನು ಮಹತ್ ಕಾರ್ಯಗಳನ್ನು ಮಾಡುವಂಥದ್ದು ವರಗಳು.
ದೀಕ್ಷಾಸ್ನಾನ ಮಾಡಿಸಿಕೊಂಡಂಥ ಸಮಯದಲ್ಲಿ ಅಂದರೆ ನಮ್ಗೆ ಇವಾಗ ಬರ್ತಾ ಇದೆಯಲ್ಲ, ಇದು ವರವು ಮಾತ್ರ. ಅದೇ ವರ ಮತ್ತು ವರಗಳಿಗಿರುವಂಥ ವ್ಯತ್ಯಾಸಗಳು. ಅಂದರೆ ಈ ಒಂದು ವರಗಳು ಕೂಡ ಎಷ್ಟು ಕಾಲ ಎನ್ನುವಂಥದ್ದು ಇದೆ ಅಂತೇಳಿ ನೋಡಿದ್ರೆ ಬಹಳವಾದಂಥ ಕಾಲಗಳು ಇಲ್ಲ. ಇದನ್ನ ಚೆನ್ನಾಗಿ ಗಮನಿಸಬೇಕು. ಇಲ್ಲಿ ಈ ಒಂದು ಪವಿತ್ರಾತ್ಮನ ವರಗಳು ಕೂಡ ಏನಕ್ಕೋಸ್ಕರ ಇಲ್ಲಿ ಬಂದಿದ್ದಾವೆ, ಏನಕ್ಕೋಸ್ಕರ ಅಪೊಸ್ತಲರು ಅದ್ಭುತಗಳನ್ನು ಮಾಡಬೇಕಾಗಿತ್ತು, ಏನಕ್ಕೋಸ್ಕರ ಯೇಸು ಕ್ರಿಸ್ತನ ಅದ್ಭುತ ಕಾರ್ಯಗಳನ್ನು ಮಹತ್ ಕಾರ್ಯಗಳನ್ನು ಮಾಡಬೇಕಾಗಿತ್ತು ಅಂತ ಅಂದರೆ, ದೇವರ ಮಾತನ್ನ ಎಲ್ಲರೂ ಕೂಡ ದೇವರ ಕಾರ್ಯ ಅಂತೇಳಿ ತಿಳಿಬೇಕು ಎನ್ನುವಂಥ ಉದ್ದೇಶದಿಂದ ಮಾತ್ರವೇ ಇದು ನಡೆದಿದೆ. ಚೆನ್ನಾಗಿ ಇದನ್ನು ತಿಳಿದುಕೊಳ್ಳಿ. ಯೇಸು ಕ್ರಿಸ್ತನ ಈ ಭೂಮಿಗೆ ಬಂದಿದ್ದು ಅದ್ಭುತಗಳನ್ನು ಮಹತ್ ಕಾರ್ಯಗಳನ್ನು ಮಾಡೋದಕ್ಕಲ್ಲ. ಅಪೊಸ್ತಲರು ಅದ್ಭುತಗಳನ್ನು ಮಹತ್ ಕಾರ್ಯಗಳನ್ನು ಮಾಡುವಂಥದ್ದು ಪ್ರಾಮುಖ್ಯವಾದಂಥ ವಿಚಾರವೂ ಅಲ್ಲ. ಇಲ್ಲಿ ಯೇಸು ಕ್ರಿಸ್ತನು ದೇವರಿಂದಲೇ ಬಂದಿದ್ದೀನಿ ಎನ್ನುವಂಥ ರೀತಿಯಲ್ಲಿ ಈ ಮನುಷ್ಯನು ತಿಳ್ಕೋಬೇಕಾಗಿತ್ತು. ಅದಕ್ಕೋಸ್ಕರವೇ ಮನುಷ್ಯನು ಮಾಡೋದಕ್ಕೆ ಆಗದೇ ಇರುವಂಥ ಕಾರ್ಯವನ್ನು ಯೇಸು ಕ್ರಿಸ್ತನು ಮಾಡ್ದ. ಅಪೊಸ್ತಲರ ಬೋಧನೆಯನ್ನು ಕೂಡ ಮನುಷ್ಯನು ತಿಳಿದುಕೊಂಡು ಇದು ದೇವರ ಬೋಧನೆ ಅಂತೇಳಿ ನಂಬಬೇಕಾಗಿತ್ತು. ಅದಕ್ಕೋಸ್ಕರವೇ ಅವ್ರಿಗೆ ಯೇಸು ಕ್ರಿಸ್ತನು ಯಾವ ರೀತಿಯಾದಂಥ ಅದ್ಭುತಗಳನ್ನು ಮಾಡಿದ್ರು, ಅಪೊಸ್ತಲರು ಕೂಡ ಆ ಒಂದು ರೀತಿಯಾದಂಥ ಅದ್ಭುತಗಳನ್ನು ಮಾಡುವಂತೆ ಅಧಿಕಾರವನ್ನು ಕೊಟ್ಟಿರುವಂಥದ್ದು ಕೂಡ ಕಾರಣ. ಇದನ್ನು ಸ್ಪಷ್ಟವಾಗಿ ತಿಳಿದುಕೊಳ್ಬೇಕು. ಅಂದರೆ ಇಲ್ಲಿ ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯದಲ್ಲಿ 3000 ಜನರು ಅವತ್ತು ದೀಕ್ಷಾ ಸಭೆಯಲ್ಲಿ ಸೇರಿ ದೀಕ್ಷಾ ಸ್ನಾನವನ್ನು ತೆಗೆದುಕೊಂಡಂಥ ಕಾರ್ಯವನ್ನು ನಾವು ನೋಡ್ಕೊಂಡಿದ್ದೀವಿ. ಅಪೊಸ್ತಲರು ಅದ್ಭುತಗಳನ್ನು ಮಾಡಿದ್ದಾರೆ. ಈ ಅಪೊಸ್ತಲರು ಅದ್ಭುತಗಳನ್ನು ಮಾಡಿಕೊಂಡು ಅವರು ಸುವಾರ್ತೆಯನ್ನು ಸಾರಿದ್ದಾರೆ. ಇವರೆಲ್ಲರೂ ಕೂಡ ಅಲ್ಲಿ ದೀಕ್ಷಾಸ್ನಾನ ತೆಗೆದುಕೊಂಡಂಥ ಎಲ್ಲರೂ ಕೂಡ ಅದ್ಭುತಗಳನ್ನು ಮಾಡಿದ್ದಾರೆ ಅಂತ ನೋಡುವಾಗ ಅದ್ಭುತಗಳನ್ನು ಮಾಡಿಲ್ಲ. ಈ ಅದ್ಭುತಗಳನ್ನು ಮಾಡುವಂಥ ಶಕ್ತಿಯನ್ನು ಹೊಂದಿಕೊಂಡಂಥ ಈ ಪೌಲ ಅಪೊಸ್ತಲರು ಕೂಡ ಸ್ವಲ್ಪ ದಿನಗಳು ಮಾತ್ರವೇ ಆ ಕಾರ್ಯವನ್ನು ನಡೆಸಿದ್ದಾರೆ. ಸ್ವಲ್ಪ ದಿನಗಳು ಮಾತ್ರವೇ ಆ ಕಾರ್ಯವನ್ನು ನಡೆಸಿದ್ದಾರೆ. ಅದೇನು ಎಂಬುದಾಗಿ ನೋಡುವಂಥದ್ದಾದರೆ ಅಪೊಸ್ತಲರ ಕೃತ್ಯಗಳು 14ನೇ ಅಧ್ಯಾಯ 8ನೇ ವಚನದಿಂದ 10ನೇ ವಚನದವರೆಗೆ ಓದಿದ್ರೆ ಅಲ್ಲಿ ಏನು ಗೊತ್ತಾಗುತ್ತೆ ಅಂದರೆ, ಒಬ್ಬ ಹುಟ್ಟು ಕುಂಟನನ್ನು ನಡೆದಾಡುವಂಥ ರೀತಿಯಲ್ಲಿ ಪೌಲನು ಮಾಡಿದಂಥ ಅದ್ಭುತ ಸ್ಪಷ್ಟವಾಗಿ ಕಾಣುತ್ತೆ. ಅಂದರೆ ಅದ್ಭುತ ಪೌಲನು ಮಾಡಿರುವಂಥ ಅದ್ಭುತ ಕಾರ್ಯಗಳು ಗೊತ್ತಾಗುತ್ತೆ. ಈ ರೀತಿಯಾಗಿ ಕೈವಸ್ತ್ರವನ್ನು ಉಡಿ ವಸ್ತ್ರವನ್ನು ತೆಗೆದುಕೊಂಡು ರೋಗಿಗಳ ಮೇಲೆ ಹಾಕಿದ್ರೆ ವಾಸಿ ಆಗುತ್ತೆ, ಮತ್ತು ದೆವ್ವಗಳು ಬಿಟ್ಟು ಹೋಗುತ್ತೆ, ಸತ್ತವರು ಎದ್ದೇಳ್ತಾರೆ. ಇವೆಲ್ಲ ಮಹತ್ ಕಾರ್ಯಗಳನ್ನು ಮಾಡಿದಂಥ ಅಪೊಸ್ತಲರ ಕೃತ್ಯಗಳು ನೋಡಿದ್ರೆ ಇವೆಲ್ಲ ಮಹತ್ ಕಾರ್ಯಗಳನ್ನು ಆತನು ಮಾಡಿದ್ದಾನೆ. ಇವೆಲ್ಲವನ್ನು ನೋಡಿದ್ರೆ ಆತನಿಗೆ ಶಕ್ತಿ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಆದರೆ 1 ತಿಮೋತಿ 5:23 ಆತನು ಏನು ಹೇಳ್ತಾ ಇದ್ದಾನೋ ಒಂದು ಸಾರಿ ಆ ಒಂದು ಕಾರ್ಯವನ್ನು ಗಮನಿಸಿ. ಅದ್ಭುತಗಳನ್ನು ಮಹತ್ ಕಾರ್ಯಗಳನ್ನು ಮಾಡಿದಂಥ ಪೌಲನು ಹೇಳಿರುವಂಥ ಮಾತನ್ನು ನಾವು ಕೇಳಿದ್ರೆ ಆಶ್ಚರ್ಯವಾಗಿ ಹೋಗ್ತೀವಿ. 1 ತಿಮೋತಿ 5ನೇ ಅಧ್ಯಾಯ 23ನೇ ವಚನವನ್ನು ಗಮನಿಸಿ.
ಇನ್ನು ಮೇಲೆ ತಿಮೋತಿಯನಿಗೆ ಹೇಳುವಂಥ ಮಾತು, ಯಾಕೆ ಅಂತಂದರೆ ಆತನಿಗೆ ಅಸ್ವಸ್ಥತೆ ಎನ್ನುವಂಥದ್ದು ಬಂದಿದೆ, ಅದಕ್ಕೋಸ್ಕರನ. ಇನ್ನು ಮೇಲೆ ನೀರನ್ನು ಮಾತ್ರ ಕುಡಿಯುವವನಾಗಿರದೆ ನಿನ್ನ ಅಜೀರ್ಣದ ಮತ್ತು ನಿನಗೆ ಆಗಾಗ್ಗೆ ಉಂಟಾಗುವ ಅಸ್ವಸ್ಥತೆಯ ಪರಿಹಾರಕ್ಕಾಗಿ ದ್ರಾಕ್ಷಾರಸವನ್ನು ಸ್ವಲ್ಪವಾಗಿ ತೆಗೆದುಕೋ. ನಿನಗೆ ನಿನ್ನ ಅಜೀರ್ಣದ ಮತ್ತು ನಿನಗೆ ಆಗಾಗ್ಗೆ ಉಂಟಾಗುವಂಥ ಅಸಿಡಿಟಿ ಅಸ್ವಸ್ಥತೆಗಳೇನಿದೆಯೋ, ಅಜೀರ್ಣತೆಗಳೇನಿದೆಯೋ, ಶರೀರದಲ್ಲಿ ತೊಂದರೆಗಳೇನಾಗುತ್ತೋ ಆ ಒಂದು ತೊಂದರೆಗಳು ಪರಿಹಾರ ಆಗಬೇಕು ಅಂದರೆ ದ್ರಾಕ್ಷಾರಸವನ್ನು ಸ್ವಲ್ಪವಾಗಿ ತೆಗೆದುಕೋ, ನೀನು ಸ್ವಲ್ಪ ದ್ರಾಕ್ಷಾರಸವನ್ನು ತೆಗೆದುಕೋ ಎಂಬುದಾಗಿ ಹೇಳ್ತಾ ಇದ್ದಾನೆ. ಅಂದರೆ ಈ ದ್ರಾಕ್ಷಾರಸ ಅಂದರೆ ವೈನ್ ಅಲ್ಲ, ಇಲ್ಲಿ ಚೆನ್ನಾಗಿ ಗಮನಿಸಬೇಕು. ವೈನ್ ಎನ್ನುವಂಥದ್ದೇ ಬೇರೆ, ದ್ರಾಕ್ಷಾರಸ ಎನ್ನುವಂಥದ್ದೇ ಬೇರೆ. ಎರಡು ಮಾಡೋದು ದ್ರಾಕ್ಷಿಯಿಂದಲೇ ಆದ್ರೂ ಅದು ಬೇರೆ, ಇದು ಬೇರೆ. ಸ್ವಲ್ಪ ದ್ರಾಕ್ಷಾರಸವನ್ನು ತೆಗೆದುಕೋ ಎಂಬುದಾಗಿ ಈತನು ಮೆಡಿಸನ್ನನ್ನು ಆತನು ಹೇಳ್ತಾ ಇದ್ದಾನೆ. ಈಗ ಕೈ ವಸ್ತ್ರ ಉಡಿ ವಸ್ತ್ರ ತೆಗೆದುಕೊಂಡು ಹೋಗಿ ಹಾಕಿದ್ರೇನೆ ಪೌಲನ ಕೈಯಿಂದ ನಾವು ವಾಸಿ ಆಗ್ತಿದ್ದು, ರೋಗಗಳು ವಾಸಿ ಆಗ್ತಾ ಇದ್ದು. ಆಗಿರುವಂಥ ಕಾರಣ ಯಾರ್ದೋ ಕೈಯಲ್ಲಿ ಒಂದು ಖರ್ಚುಪನ್ನ ಕಟ್ಕೊಳ್ಸೋದಕ್ಕೆ ಪೌಲನ ಕೈಯಲ್ಲಿ ಆಗ್ತಿರ್ಲಿಲ್ವಾ? ಇಲ್ಲ, ಒಂದು ವೇಳೆ ಏನೋ ದೂರದಲ್ಲಿದ್ರೇನೋ ಏನೋ ಆಗಿಲ್ವೇನೋ ಅಂತೇಳಿ ನಾವು ಈ ರೀತಿಯಾಗಿ ಆಲೋಚನೆ ಮಾಡಿದ್ರೆ ಆತನು ದೇವರನ್ನ ಒಂದು ವೇಳೆ ಪ್ರಾರ್ಥನೆ ಮಾಡ್ಕೊಂಬಾರ್ದ? ದೇವರೇ, ತಿಮೋತಿಯನು ಅಸ್ವಸ್ಥನಾಗಿದ್ದಾನೆ, ಅವನಿಗೆ ವಾಸಿ ಮಾಡು ಎಂಬುದಾಗಿ ಪೌಲನು ಕೇಳ್ಕೊಂಡಿಲ್ವಾ? ಅದನ್ನು ಕೇಳ್ಕೊಂಡಿಲ್ಲ. ಒಂದು ವೇಳೆ ನೀನು ದೇವ್ರನ್ನ ಬೇಡ್ಕೊ ಎಂಬುದಾಗಿ ಹೇಳ್ತಾ ಇದ್ದಾನೆ ಅಂತ ನೋಡುವಾಗ ಆ ಮಾತನ್ನು ಕೂಡ ಹೇಳ್ತಾ ಇಲ್ಲ. ಇಲ್ಲಿ ಅನುಮಾನ ಎನ್ನುವಂಥದ್ದು ಬರುತ್ತೆ, ಸ್ಪಷ್ಟವಾಗಿ ಗಮನಿಸಿ. ಮತ್ತೆ 2 ತಿಮೋತಿ 4:19 ಏನಿದೆಯೋ ಆ ಮಾತನ್ನು ಕೂಡ ನೋಡಿ. 2 ತಿಮೋತಿ 4:19 ವಚನದಲ್ಲಿ ಏನಿದೆಯೋ, ಪ್ರಿಸ್ಕಳಿಗೂ ಅಕ್ವಿಲನಿಗೂ ಒನೆಸಿಫೋರನ ಮನೆಯವರಿಗೂ ವಂದನೆ ಹೇಳು. ಎರಸ್ತನು ಕೊರಿಂಥದಲ್ಲಿ ನಿಂತನು, ತ್ರೋಫಿಮನು ಅಸೌಖ್ಯವಾಗಿದ್ದರಿಂದ ಅವನನ್ನು ಮಿಲೇತದಲ್ಲಿ ಬಿಟ್ಟೆನು. ತ್ರೋಫಿಮನು ಎನ್ನುವಂಥ ಒಬ್ಬ ಶಿಷ್ಯನಿದ್ದಾನೆ, ಅವನು ಅಸೌಖ್ಯವಾಗಿದ್ದರಿಂದ, ಅಂದ್ರೆ ಆತನಿಗೆ ಅಸ್ವಸ್ಥತೆ ಇದ್ದಂಥ ಕಾರಣ, ಹುಷಾರು ತಪ್ಪಿ ಹೋಗಿರುವಂಥ ಕಾರಣ, ಆತನಿಗೆ ರೋಗದಲ್ಲಿ ಬಿದ್ದಿರುವಂಥ ಕಾರಣ ಆತನನ್ನು ಏನ್ ಮಾಡಿದಂತೆ ಮಿಲೇತದಲ್ಲೇ ಬಿಟ್ಟು ಬಂದಿದ್ದಾನಂತೆ. ಮಿಲೇತ ಎನ್ನುವಂಥ ಜಾಗದಲ್ಲಿ ಆತನನ್ನ ಬಿಟ್ಟು ಬಂದಿದ್ದಾನೆ. ತಿಮೋತಿಯನ್ಗೇನೋ ಅಂದ್ರೆ ಆ ಒಂದು ತಿಮೋತಿಯನ್ಗೇನೋ ಎಲ್ಲೋ ದೂರ ಇದ್ದಾನೆ, ಖರ್ಚು ಕಟ್ಕೊಳ್ಸೋದಕ್ಕಾಗಿಲ್ಲ, ಏನೋ ಅಲ್ಲಿ ನಡೆದೋಗಿದೆ, ಯಾಕೋ ಪ್ರಾರ್ಥನೆನೂ ಮಾಡಿಲ್ಲ, ಅವನಿಗೂ ಮಾಡೋದು ಕೇಳಿಲ್ಲ, ಏನೋ ಒಂದು ಆಗೋಗಿದೆ ಅಂದ್ಕೊಂಡ್ರೆ, ಇಲ್ಲಿ ಅಸ್ವಸ್ಥತೆಯಿಂದ ಇದ್ದಂಥ ತ್ರೋಫಿಮನನ್ನ ಪೌಲನವರು ಅದ್ಭುತಗಳು ಒಂದು ಸಮಯದಲ್ಲಿ ಅದ್ಭುತವನ್ನು ಮಾಡಿದಂಥ ಪೌಲನವರು ಏನಕ್ಕೋಸ್ಕರ ಬಿಟ್ಟು ಬಂದಿದ್ದಾರೆ? ಏನಕ್ಕೋಸ್ಕರ ಬಿಟ್ಟು ಬಂದಿದ್ದಾರೆ? ಆಲೋಚನೆ ಮಾಡಿ ನೋಡಿ. ಇದು ಬೈಬಲಲ್ಲಿರುವಂಥ ಮಾತಿದು. ಏನಕ್ಕೋಸ್ಕರ ಮತ್ತೆ ಅದ್ಭುತಗಳನ್ನು ಮಹತ್ಕಾರ್ಯಗಳನ್ನು ಮಾಡಿದಂಥವನು, ಸತ್ತವ್ರನ್ನ ಬದುಕಿಸಿದಂಥವನು, ದೆವ್ವಗಳನ್ನು ಬಿಡಿಸಿದಂಥವನು, ತ್ರೋಫಿಮನಿಗೆ ಅಸೌಖ್ಯತೆ ಬಂದಾಗ ಒಂದು ಸಮಯದಲ್ಲಿ ಅದ್ಭುತಗಳನ್ನು ಮಾಡಿದಂಥ ಪೌಲನೇ ತ್ರೋಫಿಮನಿಗೆ ಆ ಹುಷಾರಿಲ್ದಂಗೆ ಆದಾಗ ಅವನ್ನ ಅಲ್ಲೇ ಬಿಟ್ಟು ಬಂದಿದ್ದಾನೆ. ನಿನ್ನ ಕೈಲಿ ಪ್ರಯಾಣ ಮಾಡೋದಕ್ಕಾಗಲ್ಲ, ನೀನು ಇಲ್ಲೇ ಇರಪ್ಪ ಎಂಬುದಾಗಿ. ಏನಕ್ಕೆ ಆತನನ್ನು ವಾಸಿ ಮಾಡಿ ಕರ್ಕೊಂಬಂದಿಲ್ಲ? ಆಲೋಚನೆ ಮಾಡಿ ನೋಡಬೇಕು. ಅಂದರೆ ಮತ್ತೆ ಇನ್ನೊಂದು ಮಾತನ್ನು ಗಮನಿಸಿ, ಫಿಲಿಪ್ಪಿಯವರಿಗೆ 2:25 ಓದಿ, ಅದರಲ್ಲಿ ಏನಿದೆಯೋ, ಫಿಲಿಪ್ಪಿಯವರಿಗೆ 2:25 ಗಮನಿಸಿ. ನನ್ನ ಕೊರತೆ, ಪೌಲನು ಇಲ್ಲಿ ಹೇಳುವಂಥ ಮಾತು ಫಿಲಿಪ್ಪಿ ಪಟ್ಟಣದವರಿಗೆ, ನನ್ನ ಕೊರತೆಯನ್ನು ನೀಗಿಸುವುದಕ್ಕೆ ನೀವು ಕಳುಹಿಸಿದಂಥ ನನ್ನ ಸಹೋದರನು ಜೊತೆ ಕೆಲಸದವನು ಸಹಭಟನೂ ಆಗಿರುವಂಥ ಎಪಫ್ರೋದೀತನನ್ನು ನಿಮ್ಮ ಬಳಿಗೆ ಕಳುಹಿಸುವುದು ಅವಶ್ಯವೆಂದು ನೆನೆಸಿದ್ದೇನೆ. ಅವನು ನಿಮ್ಮೆಲ್ಲರನ್ನು ಕುರಿತು ಹಂಬಲಿಸುತ್ತಿದ್ದನು ಮತ್ತು ನಾನು ಅಸ್ವಸ್ಥನಾಗಿದ್ದ ವರ್ತಮಾನವನ್ನು ನೀವು ಕೇಳಿದ್ದರಿಂದ ವ್ಯಸನಪಟ್ಟನು. ತಾನು ಅಸ್ವಸ್ಥನಾಗಿದ್ದ ವರ್ತಮಾನವನ್ನ, ಅಂದ್ರೆ ಈ ಒಂದು ಎಪಫ್ರೋದೀತನ ಏನ್ ಮಾಡಿದನಂತೆ, ಅವನು ನಿಮ್ಮೆಲ್ಲರನ್ನು ಕುರಿತು ಹಂಬಲಿಸುತ್ತಿದ್ದನು ಮತ್ತು ತಾನು ಅಸ್ವಸ್ಥನಾಗಿದ್ದ ವರ್ತಮಾನವನ್ನು ನೀವು ಕೇಳಿದ್ದರಿಂದ ವ್ಯಸನಪಟ್ಟನು. ಈ ಎಪಫ್ರೋದೀತನಿಗೆ ಅಸ್ವಸ್ಥತೆ ಎನ್ನುವಂಥದ್ದು ಬಂದಿದೆಯಂತೆ. ಈ ಅಸ್ವಸ್ಥತೆ ಎನ್ನುವಂಥದ್ದು ಬಂದಿರುವಂಥ ಕಾರಣ ಈ ಫಿಲಿಪ್ಪಿ ಪಟ್ಟಣದವ್ರಿಗೆ ಆ ವಿಚಾರ ಗೊತ್ತಾದಾಗ ಈತನು ವ್ಯಸನ ಪಟ್ಟಿದ್ದಾನಂತಂದ್ರೆ ನಾನು ಹುಷಾರಾಗಿರುವಂಥ ವಿಚಾರ ಈತನು ಇವ್ರಿಗೆ ಗೊತ್ತಾಗೋಯ್ತಾ ಅಂತ. ಅಂದ್ರೆ ಪೌಲನ ಜೊತೆಯಲ್ಲಿ ಇದ್ಕೊಂಡಿದ್ದಾಗಿದೆಯಾ? ಚೆನ್ನಾಗಿ ಗಮನಿಸಬೇಕು. ತಾನು ಅಸ್ವಸ್ಥನಾಗಿದ್ದ ವರ್ತಮಾನವನ್ನು ನೀವು ಕೇಳಿದ್ದರಿಂದ ವ್ಯಸನಪಟ್ಟನು. ಅವನು ರೋಗದಲ್ಲಿ ಬಿದ್ದು ಸಾಯುವ ಹಾಗಿದ್ದನೆಂಬುದು ನಿಜವೇ, ಆದರೆ ದೇವರು ಅವನನ್ನು ಕರುಣಿಸಿದನು. ರೋಗದಲ್ಲಿ ಬಿದ್ದು ಸಾಯುವಂಥ ರೀತಿಗೆ ಹೋಗಿದ್ದಾನಂತೆ. ಅಂದ್ರೆ ಪೌಲನಲ್ಲಿ ಏನು ಅದ್ಭುತಗಳನ್ನು ಮಾಡಿ ಮಹತ್ಕಾರ್ಯಗಳನ್ನು ಮಾಡಿ ವಾಸಿ ಮಾಡಿಲ್ವಾ, ಸ್ವಸ್ಥತೆ ಮಾಡಿಲ್ವಾ? ಮಾಡಿಲ್ಲ. ಕರುಣಿಸಿದನು. ಅವನನ್ನು ಮಾತ್ರವಲ್ಲದೆ ನನಗೆ ದುಃಖದ ಮೇಲೆ ದುಃಖ ಬಾರದಂತೆ ನನ್ನನ್ನೂ ಕರುಣಿಸಿದನು. ಆದುದರಿಂದ ನನಗೂ ಕೂಡ ದುಃಖದ ಮೇಲೆ ದುಃಖ ಬರದಂಥ ರೀತಿಯಲ್ಲಿ ನನ್ನನ್ನು ಕೂಡ ಕನಿಕರಿಸಿದನೆ ಎನ್ನುವಂಥ ಮಾತನ್ನು ಆತನು ಪೌಲನು ಹೇಳ್ತಾರೆ. ಅಂದರೆ ಏನು ಈ ಮಾತುಗಳ ಅರ್ಥ ಏನು? ಏನಕ್ಕೋಸ್ಕರ ಮತ್ತೆ ಅದ್ಭುತಗಳು ಸ್ವಸ್ಥತೆಗಳು ಇಲ್ಲಿ ಮಾಡಿಲ್ಲ? ಯಾರ್ಯಾರಿಗೋ ಮಾಡಿದಂಥ ಅದ್ಭುತ ಸ್ವಸ್ಥತೆಗಳನ್ನು ಸುವಾರ್ತೆ ಸಾರಕ್ಕೆ ಹೋದಂಥ ಸಮಯದಲ್ಲಿ ಯಾರ್ಯಾರಿಗೋ ಅದ್ಭುತ ಸ್ವಸ್ಥತೆಗಳನ್ನು ಮಾಡಿರುವಂಥ ಸಮಯದಲ್ಲಿ ಮಾಡಿರುವಾಗ ತನ್ನ ಶಿಷ್ಯಂದಿರಿಗೆ ಏನಕ್ಕೋಸ್ಕರ, ಸುವಾರ್ತೆ ಸಾರುವಂಥ ತನ್ನ ಜೊತೆ ಸೇವಕರಿಗೆ ಏನಕ್ಕೋಸ್ಕರ ಇದನ್ನು ಮಾಡಿಲ್ಲ ಅಂದರೆ, ಆಗಿನ ಕಾಲದಲ್ಲಿ ಏನೇನೆ ವರಗಳು ಎನ್ನುವಂಥದ್ದು ನಿಂತೋಗಿದೆ, ಸ್ವಸ್ಥತೆಗಳು ಎನ್ನುವಂಥದ್ದು ನಿಂತೋಗಿದೆ, ಅದ್ಭುತಗಳು ಎನ್ನುವಂಥದ್ದು ನಿಂತೋಗಿದೆ, ವಾಣಿಗಳನ್ನಾಡುವಂಥ ಕಾರ್ಯವು ನಿಂತೋಗಿದೆ, ವರಗಳು ನಿಂತೋಗಿ, ವರ ಎನ್ನುವಂಥದ್ದು ಬಿಟ್ಟೋಗಿಲ್ಲ ಈತನನ್ನ, ವರಗಳು ಎನ್ನುವಂಥದ್ದು ಬಿಟ್ಟೋಗಿದೆ. ಅಂದ್ರೆ ಪವಿತ್ರಾತ್ಮನ ಈತ ನೀವನ್ನೆಲ್ಲ ಬರೀಬೇಕು ಅಂದ್ರೆ ಪವಿತ್ರಾತ್ಮನ ದಯೆ, ಪವಿತ್ರಾತ್ಮನ ಪ್ರೇರಣೆ ಬೇಕೇ ಬೇಕು. ಈತನೊಳಗೆ ಪವಿತ್ರಾತ್ಮನ ಇದ್ದಾನೆ. ಇವತ್ತಿಗೂ ದೀಕ್ಷಾಸ್ನಾನ ಮಾಡಿಸ್ಕೊಂಡ್ರೆ ನಮ್ಮೊಳಗೆ ಪವಿತ್ರಾತ್ಮನ ಬಂದೇ ಬರ್ತಾನೆ. ಆದರೆ ಆತನು ಪತ್ರವನ್ನು ಬರೆಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ, ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಬರೆದಿದ್ದಾನೆ. ಮತ್ತು ಅದ್ಭುತಗಳನ್ನು ಏನಕ್ಕೆ ಮಾಡಿಲ್ಲ? ವರಗಳು ಎನ್ನುವಂಥದ್ದು ಈತನನ್ನು ಬಿಟ್ಟು ಹೋಗಿದೆ. ವರ ಎನ್ನುವಂಥದ್ದು ಈತನಲ್ಲೇ ಇದೆ. ಪವಿತ್ರಾತ್ಮನ ಈತನೊಳಗೆ ಇದ್ದಾನೆ. ಪವಿತ್ರಾತ್ಮನ ಕಾರ್ಯಗಳು, ಅದ್ಭುತವನ್ನು ಮಾಡುವಂಥ ಕಾರ್ಯಗಳು ಯಾವುವು ಕೂಡ ಮಾಡಿಲ್ಲ, ಅವೆಲ್ಲವೂ ಕೂಡ ನಿಂತು ಹೋಗಿದೆ. ಇವತ್ತು ನಾವು ದೀಕ್ಷಾಸ್ನಾನ ಮಾಡಿಸ್ಕೊಂಡ್ರೆ ಪವಿತ್ರಾತ್ಮನ ವರ ಎನ್ನುವಂಥದ್ದು ನಮಗೂ ಕೂಡ ಬರುತ್ತೆ. ಆದರೆ ಪವಿತ್ರಾತ್ಮನ ವರ ಎನ್ನುವಂಥದ್ದು ಬರುತ್ತೆ. ಆದರೆ ನಾವಿವತ್ತು ಸತ್ತವ್ರನ್ನ ಬದುಕಿಸೋದಕ್ಕಾಗುತ್ತಾ? ಆಗಲ್ಲ. ಹುಟ್ಟು ಕುಂಟನ್ನ ನಡೆದಾಡುವಂಥ ರೀತಿಯಲ್ಲಿ ಮಾಡೋದಕ್ಕಾಗುತ್ತಾ? ಆಗಲ್ಲ. ಹುಟ್ಟು ಕುರುಡನಿಗೆ ಕಣ್ಣು ಕೊಡುವುದಕ್ಕಾಗುತ್ತಾ? ಆಗಲ್ಲ.
ಯಾವುದನ್ನು ಮಾಡೋದಕ್ಕಾಗಲ್ಲ. ಒಂದು ವೇಳೆ ಯಾರಾದರೂ ಅಂತ ಮಾಡುವಂಥವರು ಈ ಭೂ ಪ್ರಪಂಚದಲ್ಲಿ ಇದ್ರೆ ಅವನು ಮೋಸಗಾರನು. ಇದನ್ನ ಸ್ಪಷ್ಟವಾಗಿ ದೇವರ ಮಾತಿನ ಮೇಲೆ ತಿಳಿದುಕೊಳ್ಳಬೇಕು. ಯಾಕೆಂದ್ರೆ ಅವರು ಆ ಸಮಯದಲ್ಲಿ ನಿಂತೋಗಿದೆ ಅಂತಂದ್ರೆ ಈ ಸಮಯದಲ್ಲಿ ಖಂಡಿತವಾಗ್ಲೂ ಅದು ಸಾಧ್ಯವಿಲ್ಲ. ಮತ್ತೆ ಈ ಒಂದು ವರಗಳು ಅಂದ್ರೆ ಏನೋ, ವರಗಳ ವಿಷಯದಲ್ಲಿ ಏನಿದೆಯೋ ಒಂದು ಸಾರಿ 1 ಕೊರಿಂಥ 12:1 ಗಮನಿಸಿ. 1 ಕೊರಿಂಥ 12:1. ಸಹೋದರರೇ, ಪವಿತ್ರಾತ್ಮದಿಂದ ಉಂಟಾಗುವ ವರಗಳನ್ನು ಕುರಿತು ನಿಮಗೆ ತಿಳಿಯದಿರಬಾರದೆಂದು ಅಪೇಕ್ಷಿಸುತ್ತೇನೆ. ವರಗಳನ್ನು ಕುರಿತು ಅಪೊಸ್ತಲರ ಕೃತ್ಯಗಳು 2:38 ಏನಿದೆ? ಪವಿತ್ರಾತ್ಮನ ವರವನ್ನು ಹೊಂದಿಕೊಳ್ತೀರಾ ಎಂಬುದಾಗಿ ಇದೆ. ಇಲ್ಲೇನಿದೆ? ವರಗಳನ್ನು ಕುರಿತು ನಿಮಗೆ ತಿಳಿಯದಿರಬಾರದೆಂದು ಅಪೇಕ್ಷಿಸುತ್ತೇನೆ. ನೀವು ಅಜ್ಞಾನಿಗಳಾಗಿದ್ದಾಗ ನಿಮಗೆ ಪ್ರೇರಣೆಯಾದ ಹಾಗೆ ಮೂಕ ವಿಗ್ರಹಗಳ ಬಳಿಗೆ ಹೋಗುತ್ತಿದ್ದೀರೆಂದು ಬಲ್ಲಿರಿ. ಹೀಗಿರುವುದರಿಂದ ನಾನು ನಿಮಗೆ ತಿಳಿಸುವುದನ್ನು ಕೇಳಿರಿ. ದೇವರಾತ್ಮನ ಪ್ರೇರಣೆಯಿಂದ ಮಾತಾಡುವ ಯಾವ ಮನುಷ್ಯನಾದರೂ ಯೇಸುವನ್ನು ಶಾಪಗ್ರಸ್ತನೆಂದು ಹೇಳುವುದಿಲ್ಲ ಮತ್ತು ಪವಿತ್ರಾತ್ಮನ ಪ್ರೇರಣೆಯಿಂದಲೇ ಹೊರತು ಯಾವ ಮನುಷ್ಯನಾದರೂ ಯೇಸುವನ್ನು ಕರ್ತನೆಂದು ಹೇಳಲಾರನು. ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು. ಇದನ್ನು ಚೆನ್ನಾಗಿ ಗಮನಿಸಬೇಕು. ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು. ವರಗಳಲ್ಲಿ ಬೇರೆ ಬೇರೆ ವಿಧವಿದೆ ಅಂತ ಏನು ಬೇರೆ ಬೇರೆ ವಿಧ? ಅದ್ಭುತಗಳನ್ನು ಮಾಡುವಂಥ ವಿಧ, ಬೇರೆ ಬೇರೆ ಭಾಷೆಗಳಿಂದ ಮಾತನಾಡುವಂಥ ವಿಧ, ಮೆರಾಕಲ್ಗಳನ್ನು ಮಾಡುವಂಥ ವಿಧ. ಇಲ್ಲಿ ಏನು ವಿಧಗಳಿದೆಯೋ ನೋಡಿ. ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ದೇವರಾತ್ಮನು ಒಬ್ಬನೇ. ದೇವರಾತ್ಮನು ಒಬ್ಬನೇ ಇದ್ದಾನೆ. ಆದ್ರೆ ಆ ದೇವರಾತ್ಮನ ಏನು ಮಾಡ್ತಾನೆ? ಬೇರೆ ಬೇರೆ ಕಾರ್ಯಗಳನ್ನು ನಡೆಸ್ತಾನೆ. ವರಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ದೇವರಾತ್ಮನು ಒಬ್ಬನೇ. ಸೇವೆಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಕರ್ತನು ಒಬ್ಬನೇ. ಕಾರ್ಯಗಳಲ್ಲಿ ಬೇರೆ ಬೇರೆ ವಿಧಗಳುಂಟು, ಸರ್ವರಲ್ಲಿಯೂ ಸರ್ವ ಕಾರ್ಯಗಳನ್ನು ಸಾಧಿಸುವ ದೇವರು ಒಬ್ಬನೇ. ಆದರೆ ಪ್ರತಿಯೊಬ್ಬನಲ್ಲಿ ತೋರಿ ಬರುವ ದೇವರಾತ್ಮನ ವರಗಳು ಸರ್ವರ ಪ್ರಯೋಜನಾರ್ಥವಾಗಿ ಕೊಡಲ್ಪಟ್ಟಿವೆ. ಒಬ್ಬನಿಗೆ ದೇವರಾತ್ಮನ ಮೂಲಕ ಜ್ಞಾನವಾಕ್ಯವು, ದೇವರಾತ್ಮನ ಮೂಲಕವಾಗಿ ಒಬ್ಬನಿಗೆ ಏನಂತೆ ಜ್ಞಾನವಾಕ್ಯವು, ಒಬ್ಬನಿಗೆ ಆ ಆತ್ಮನಿಗೆ ಅನುಗುಣವಾಗಿ ವಿದ್ಯಾವಾಕ್ಯವು, ಒಬ್ಬನಿಗೆ ಆ ಆತ್ಮನಿಂದಲೇ ನಂಬಿಕೆಯು, ಒಬ್ಬನಿಗೆ ಆ ಒಬ್ಬ ಆತ್ಮನಿಂದಲೇ ನಾನಾ ರೋಗಿಗಳನ್ನು ವಾಸಿ ಮಾಡುವ ವರವು, ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು, ಒಬ್ಬನಿಗೆ ವಚನ ಪ್ರವಾದನೆಯ ವರವು, ಒಬ್ಬನಿಗೆ ಸತ್ಯ ಸತ್ಯಾತ್ಮಗಳನ್ನು ವಿವೇಚಿಸುವ ವರವು, ಒಬ್ಬನಿಗೆ ವಿವಿಧ ವಾಣಿಗಳನ್ನು ಆಡುವ ವರವು, ಒಬ್ಬನಿಗೆ ವಾಣಿಗಳ ಅರ್ಥವನ್ನು ಹೇಳುವ ವರವು ಕೊಡಲ್ಪಡುತ್ತವೆ. ಈ ವರಗಳನ್ನೆಲ್ಲ ಆ ಒಬ್ಬ ಆತ್ಮನೇ ತನ್ನ ಚಿತ್ತಕ್ಕೆ ಬಂದ ಹಾಗೆ ಒಬ್ಬೊಬ್ಬನಿಗೆ ಹಂಚಿಕೊಟ್ಟು ನಡೆಸುತ್ತಾನೆ. ಚೆನ್ನಾಗಿ ಇದನ್ನು ಗಮನಿಸಬೇಕು. ಅಂದರೆ ಈತನು ಬರೆಯುವಂಥ ಸಮಯದಲ್ಲಿ, ಆತನು ಈ ಒಂದು ಪತ್ರಗಳನ್ನು ಬರೆಯುವಂಥ ಸಮಯದಲ್ಲಿ ಆ ವರಗಳು ಎನ್ನುವಂಥದ್ದು ಇದೆ. ಈ ಪತ್ರವನ್ನು ಬರೆಯುತ್ತಿರುವಂಥ ಸಮಯದಲ್ಲಿ ಇದೆ ಇವೆಲ್ಲನ. ಆಗಿರೋದ್ರಿಂದಲೇ ಏನಾಗ್ತಾರೆ, ಇಲ್ಲಿ ಇಂಥ ಕಾರ್ಯಗಳಿರುತ್ತೆ, ಇಂಥ ಕಾರ್ಯಗಳಿರುತ್ತೆ, ಇಂಥ ಒಂದು ಕಾರ್ಯಗಳನ್ನು ದೇವರು ನಡೆಸ್ತಾನೆ ಎಂಬುದಾಗಿ ಆತನು ತಿಳಿಸಿ ಹೇಳುವಂಥ ಮಾತು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಆದ್ರೆ ಅವೆಲ್ಲವೂ ನಿಂತೋಗಿದೆ ಒಂದು ಸಮಯದಲ್ಲಿ, ನಿಂತೋಗಿದ್ದಾವೆ ಎನ್ನುವಂಥದ್ದಕ್ಕೆ ಸ್ಪಷ್ಟವಾಗಿ ನಿಮಗೆ ವಚನಗಳನ್ನು ತೋರಿಸಿದ್ದೀನಿ. ಆದ್ದರಿಂದ ವರಗಳು ನಿಂತೋಗಿದ್ದಾವೆ, ವರ ಎನ್ನುವಂಥದ್ದು ಇದೆ ಎನ್ನುವಂಥದ್ದನ್ನು ಅರ್ಥ ಮಾಡಿಕೊಳ್ಬೇಕು. ವರಗಳು ಒಂದು ವೇಳೆ ಇದ್ದಿದ್ದಿದ್ರೆ ಈ ಲೋಕ ಎನ್ನುವಂಥದ್ದು ಕೆಟ್ಟು ಹೋಗ್ತಾ ಇತ್ತು. ವರಗಳು ಇದ್ದಿದ್ರೆ ಈ ಲೋಕ ಕೆಟ್ಟು ಹೋಗ್ತಾ ಇತ್ತು. ಯಾಕೆ ಅಂತ ಅಂದರೆ ಇವತ್ತು ವರಗಳು ಎನ್ನುವಂಥದ್ದು ಇಲ್ಲ. ಸ್ವಸ್ಥತೆ ಎನ್ನುವಂಥದ್ದು, ಅದ್ಭುತಗಳೆನ್ನುವಂಥದ್ದು, ಸತ್ತವರು ಬದುಕುವಂಥದ್ದು, ಕುರುಡರಿಗೆ ಕಣ್ಣು ಬರುವಂಥದ್ದು, ಕುಂಟರಿಗೆ ಕಾಲು ಬರುವಂಥದ್ದು, ಈ ಕಾರ್ಯಗಳಿಲ್ಲ. ಆದರೆ ಸತ್ತವರು ಬದುಕಿದಂಥ ರೀತಿಯಲ್ಲಿ, ಕುಂಟರಿಗೆ ಕಣ್ಣು ಬಂದಂಥ ರೀತಿಯಲ್ಲಿ ಈ ರೀತಿಯಾಗಿ ನಟನೆ ಮಾಡುವಂಥ ಜನಗಳು ಬಹಳವಾಗಿ ಪಾಶ್ಚಾತ್ಯ ದೇಶಗಳಲ್ಲಿ ನಮಗೆ ಇವತ್ತು ಕಾಣ್ತಾರೆ. ಯಾವುದು ಇಲ್ಲದೆ ಇದ್ದಾಗಲೇ ಇವರು ಈ ರೀತಿಯಾಗಿ ವರ್ತಿಸ್ತಾರೆ, ನಾಟಕ ಮಾಡ್ತಾರೆ ಅಂತ ಅಂದರೆ, ಒಂದು ವೇಳೆ ಇದ್ದಿದ್ರೆ ಎಷ್ಟರ ಮಟ್ಟಿಗೆ ಲೋಕ ಕೆಟ್ಟು ಹೋಗ್ತಾ ಇತ್ತು ಆಲೋಚನೆ ಮಾಡಿ ನೋಡಿ. ಇಂಥ ಒಂದು ಕಾರ್ಯವು ಇಲ್ದಲೇ ಇದ್ರೂ ಕೂಡ ಇವತ್ತು ಮನುಷ್ಯನು ಬಹಳವಾಗಿ ಬಡವರ ಹಣಕ್ಕೋಸ್ಕರನ ದೇವರ ಹೆಸರನ್ನ ಹೇಳ್ಕೊಂಡು ಸುಲಿಗೆ ಮಾಡಿಕೊಂಡು ಮೋಸ ಮಾಡುವಂಥ ಮನುಷ್ಯರಿದ್ದಾರೆ. ಆಗಿರುವಂಥ ಕಾರಣ ಒಂದು ವೇಳೆ ಏನಾದ್ರೂ ನಿಜವಾಗ್ಲೂ ಇದು ನಡೆಯುವಂಥದ್ದಾಗಿದ್ರೆ, ನಿಜವಾಗ್ಲೂ ಇಂಥ ವರಗಳು ಇರುವಂಥದ್ದಾಗಿದ್ರೆ ಇನ್ನು ಎಷ್ಟರ ಮಟ್ಟಿಗೆ ಮನುಷ್ಯನು ಕೆಟ್ಟೋಗ್ತಾ ಇದ್ನೋ ಆಲೋಚನೆ ಮಾಡಿ ನೋಡ್ಬೇಕಂದ್ರೆ, ತನ್ನ ಸ್ವಾರ್ಥಕ್ಕೋಸ್ಕರ ಬಳಸ್ಕೊಂತ ಇದ್ದ. ಇವತ್ತು ಮಾಯ ಮಾಡ್ತಿದ್ದಾನ, ಏನು ನಡೀದಲೇ ಇದ್ರೂ ಕೂಡ ಮಾಯ ಮಾಡ್ತಾ ಇದ್ದಾನೆ. ಇದನ್ನ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಸತ್ತವರು ಬದುಕುವಂಥದ್ದು ಅಂದ್ರೆ ಸಾಮಾನ್ಯವಾದಂಥ ಕಾರ್ಯ ಅಲ್ಲ. 1 ಸಮುವೇಲ 2:6-8 ವಚನಗಳನ್ನು ನೋಡುವಂಥದ್ದಾದ್ರೆ, ಯೆಹೋವನೇ ಸಾಯಿಸುವವನು ಬದುಕಿಸುವವನು ಎಂಬುದಾಗಿದೆ. ಸಾಯಿಸುವಂಥವನು ದೇವರಂತೆ, ಸಾಯುವಂಥವನನ್ನ ಪಾತಾಳ ಲೋಕಕ್ಕೆ ತಳ್ಳುವಂಥದ್ದು ಕೂಡ ದೇವರಂತೆ, ಮತ್ತೆ ಆ ಪಾತಾಳ ಲೋಕದಿಂದ ಮೇಲಕ್ಕೆತ್ತುವಂಥವನು ಕೂಡ ದೇವರೇ ಅಂತೆ. ಯಾವ ರೀತಿಯಾಗಿದೆಯೋ ಆಲೋಚನೆ ಮಾಡಿ. ಅಂದ್ರೆ ದೇವರು ಎಲ್ಲ ಕಾರ್ಯವನ್ನು ನಡೆಸ್ತಾನ, ಎಲ್ಲ ಕಾರ್ಯವನ್ನು ನಡೆಸ್ತಾನೆ. ಪಾತಾಳಕ್ಕೆ ತಳ್ಳುವಂಥವನು ದೇವರೇ, ಪಾತಾಳದಿಂದ ಮೇಲಕ್ಕೆ ಎತ್ತುವಂಥವನು ದೇವರೇ, ಸಾಯಿಸುವಂಥವನು ದೇವರೇ, ಬದುಕಿಸುವಂಥವನು ದೇವರೇ ಆಗಿರುವಂಥ ಕಾರಣ ಯಾರೋ ನನ್ನಲ್ಲಿ ಅಂಥ ಶಕ್ತಿ ಇದೆ, ನನ್ನಲ್ಲಿ ಇಂಥ ಶಕ್ತಿ ಇದೆ, ನಾನು ಇಂಥ ಅದ್ಭುತವನ್ನು ಮಾಡ್ತೀನಿ, ಅಂಥ ಅದ್ಭುತವನ್ನು ಮಾಡ್ತೀನಿ ಅಂದರೆ ಅದು ಈಗಿನ ಕಾಲಕ್ಕೆ ನಡೆಯುವಂಥದ್ದಲ್ಲ. ಯಾರೇ ಅಂಥದನ್ನು ಮಾಡುವಂಥವ್ರಾಗಿರ್ಬೋದು, ನಿಮ್ಮ ಸಾವು ಎನ್ನುವಂಥದ್ದು ಹತ್ತಿರಕ್ಕೆ ಬರುತ್ತೆ ಅನ್ನುವಂಥದ್ದನ್ನು ಮರೆಯೋಕೆ ಹೋಗ್ಬಾರ್ದು. ಯಾರೇ ಆದರೂ ಸರಿ, ನೀನು ಯಾವ ಇಂಟರ್ನ್ಯಾಷನಲ್ ಬೋಧಕನಾಗಿದ್ದರೂ ಸರಿ, ನೀನು ಎಂಥ ದೊಡ್ಡ ಒಂದು ಬೋಧಕನಾಗಿದ್ದರೂ ಸರಿ, ನಿನ್ನ ಒಂದು ಸಭೆಯಲ್ಲಿ ಒಂದು ವೇಳೆ ಎಷ್ಟೇ ಜನ ವಿಶ್ವಾಸಿಗಳು ಇದ್ದರೂ ಸರಿ, ಒಂದು ವೇಳೆ ಆ ವಿಶ್ವಾಸಿಗಳು ನಿನಗೆ ಎಷ್ಟೇ ಒಂದು ದುಡ್ಡನ್ನು ತಂದು ಸುರಿತಾ ಇದ್ರೂ ಸರಿ, ನಿನಗೆ ಕೇಡು ಎನ್ನುವಂಥದ್ದು ನಿನ್ನ ಬೆನ್ನ ಹಿಂದೆ ಇದೆ ಎನ್ನುವಂಥದ್ದನ್ನು ಮರಿಬೇಡ. ಅದ್ಭುತಗಳನ್ನು ಮಾಡುವಂಥದ್ದು ಇವೆಲ್ಲವೂ ವರಗಳು. ಈ ಅದ್ಭುತಗಳನ್ನು ಮಾಡದೇ ಇರುವಂಥದ್ದು ಪವಿತ್ರಾತ್ಮನ ದಾನ ಮಾತ್ರ. ನಮಗೆ ದೀಕ್ಷಾಸ್ನಾನ ಮಾಡಿಸ್ಕೊಂಡಂಥ ಸಮಯದಲ್ಲಿ ನಮಗೆ ದಾನವಾಗುತ್ತೋ, ಇದು ದಾನವಾಗುತ್ತಲ್ಲ, ನಮ್ಮೊಳಗೆ ಬರುತ್ತಲ್ಲ, ಇದು ವರ ಮಾತ್ರ. ಅಂದರೆ ವರ ಮತ್ತು ವರಗಳ ನಡುವೆ ಇರುವಂಥ ವ್ಯತ್ಯಾಸಗಳೇನು? ವರಗಳು ಎನ್ನುವಂಥದ್ದು ಅಪೋಸ್ತಲರಿಗೆ ಮಾತ್ರವೇ ಸ್ವಲ್ಪ ಸಮಯ, ಅವರಿಗೂ ಕೂಡ ಶಾಶ್ವತವಾದ ಸಮಯದಲ್ಲ, ಪೌಲನು ಸಾಯುವಂಥ ಸಮಯದಲ್ಲಿ ಅದ್ಭುತಗಳನ್ನು ಸಾಯುವಂಥ ಸಮಯದವರೆಗೂ ಅದ್ಭುತಗಳನ್ನು ಮಾಡಿಲ್ಲ. ಸ್ವಲ್ಪ ಸಮಯಗಳು ಮಾತ್ರವೇ ಅವ್ರಿಗೆ ಆ ವರಗಳನ್ನು ಮಾಡುವಂಥ ವರಗಳ ಶಕ್ತಿಗಳು ಕೊಡಲ್ಪಟ್ಟಿದೆ. ಅದ್ಭುತಗಳ ಸ್ವಸ್ಥತೆಗಳನ್ನೆಲ್ಲವನ್ನು ಮಾಡಿದ್ದಾರೆ.
ದೇವರ ವಾಕ್ಯವು ಯಾವಾಗ ಸಂಪೂರ್ಣವಾಗಿ ಬರೆಯಲ್ಪಡ್ತೋ ರದ್ದಾಗಿ ಹೋಗಿದೆ, ಎಲ್ಲವೂ ನಿಂತು ಹೋಗಿದೆ. ವರಗಳು ಎನ್ನುವಂಥದ್ದು ನಿಂತು ಹೋಗಿದೆ. ವರ ಎನ್ನುವಂಥದ್ದು ಇವತ್ತಿಗೂ ಇದೆ, ಇವತ್ತಿಗೂ ವರ ಎನ್ನುವಂಥದ್ದಿದೆ. ವರಗಳ ನಡುವಿನ ವ್ಯತ್ಯಾಸವೂ ಇದೆ. ವರಗಳು ಅಂದರೆ ಏನು? ಅದ್ಭುತಗಳನ್ನು ಮಾಡುವಂಥದ್ದು. 1 ಕೊರಿಂಥ 12ನೇ ಅಧ್ಯಾಯದಲ್ಲಿ 3ನೇ 4 ವಚನಗಳಿಂದ ನೋಡ್ಕೊಂಡು ಹೋಗುವಂಥ ಕಾರ್ಯಗಳೇನಿದೆಯೋ, 4ನೇ ವಚನದಿಂದ ನೋಡ್ಕೊಂಡು ಹೋಗುವಂಥ ಕಾರ್ಯಗಳೇನಿದೆಯೋ ಅವು ವರ ಅಂದ್ರೇನು? ಅಪೊಸ್ತಲರ ಕೃತ್ಯಗಳು 2ನೇ 38ನೇ ವಚನದಲ್ಲಿ ದಾನವಾಗುತ್ತೆ ಎಂಬುದಾಗಿದೆಯಲ್ಲ, ವರ. ವರಗಳು ಯಾರಿಗೆ? ಅಪೊಸ್ತಲರಿಗೆ. ವರ ಯಾರಿಗೆ? ಇವತ್ತು ನಂಬುವಂಥವ್ರೆಲ್ಲರಿಗೂ ಕೂಡ, ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಳ್ಳುವಂಥವ್ರೆಲ್ಲರಿಗೂ ಕೂಡ ಎಂಬುದಾಗಿ ಅಪೊಸ್ತಲರ ಕೃತ್ಯಗಳು 2:38 ಇದೆಯಲ್ಲ, ಒಂದು ಸಾರಿ ಆ ಒಂದು ವಚನವನ್ನ ಓದಿ ನೋಡಿ. ವರಗಳು ಅಪೊಸ್ತಲರಿಗೆ ಮಾತ್ರ ಇದ್ರೆ, ವರ ಎನ್ನುವಂಥದ್ದು ಯಾರಿಗಿದೆಯೋ ಆ ವಾಗ್ದಾನವು ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರುವವರೆಲ್ಲರಿಗೂ. ಆ ವಾಗ್ದಾನ ಎನ್ನುವಂಥದ್ದು ನಿಮಗೂ ಇರ್ತತೆ. ಅಂದರೆ ಪವಿತ್ರಾತ್ಮನ ವಾಗ್ದಾನ ಎನ್ನುವಂಥದ್ದು ಏನಿದೆಯೋ ಆ ವಾಗ್ದಾನ ನಿಮಗೂ ನಿಮ್ಮ ಮಕ್ಕಳಿಗೂ ದೂರವಾಗಿರುವವರೆಲ್ಲರಿಗೂ, ಅಂತೂ ನಮ್ಮ ದೇವರಾಗಿರುವ ಕರ್ತನು ತನ್ನ ಕಡೆಗೆ ಕರೆಯುವವರೆಲ್ಲರಿಗೂ, ಅಂತೂ ನಮ್ಮ ದೇವರಾಗಿರುವಂಥ ಕರ್ತನು ತನ್ನ ಕಡೆಗೆ ಕರೆಯುವಂಥವರೆಲ್ಲರಿಗೆ, ಅಂದರೆ ಯಾರ್ಯಾರು ಯೇಸು ಕ್ರಿಸ್ತನ ನಂಬಿ ದೀಕ್ಷಾಸ್ನಾನವನ್ನು ಮಾಡಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೋ ಅವರೆಲ್ಲರಿಗೂ ಕೂಡ ವಾಗ್ದಾನ ಕರೆಯುವವರೆಲ್ಲರಿಗೆ ಮಾಡೋಣವಾಗಿದೆ. ಅಂದರೆ ಆ ಪವಿತ್ರ ಆತ್ಮನು ಆಗಮನ ಎನ್ನುವಂಥದ್ದು ಆತನೊಳಗೆ ದೀಕ್ಷಾಸ್ನಾನ ಮಾಡಿಸಿಕೊಂಡಂಥ ಸಮಯದಲ್ಲಿ ಆಗುತ್ತೆ, ಇವತ್ತಿಗೂ ಕೂಡ ಆಗುತ್ತೆ. ಆದರೆ ಅದ್ಭುತಗಳನ್ನು ಸ್ವಸ್ಥತೆಗಳನ್ನು ಮಾಡುವಂಥ ಕೆಲಸವನ್ನು ದೇವರು ನಿಲ್ಲಿಸಿದ್ದಾನೆ. ಯೋವೇಲ 2ನೇ ಅಧ್ಯಾಯ 28, 29ನೇ ವಚನದಲ್ಲಿ ಮೊದಲನೇ ಭಾಗದಲ್ಲಿ ನಾವೇನು ಓದ್ಕೊಂಡಿದ್ದೀವೋ, ಎಲ್ಲ ಮನುಷ್ಯರ ಮೇಲೆ ನಾನು ಆತ್ಮವನ್ನು ಸುರಿಸ್ತೀನಿ ಅಂತನ ಇದೆ. ಇವತ್ತು ನಾವು ದೀಕ್ಷಾಸ್ನಾನ ಮಾಡಿಸ್ಕೊಂಡ್ವಾ, ಪವಿತ್ರಾತ್ಮನ ದಾನ ಮಾಡಲ್ಪಟ್ಟಿದೆ ನಮಗೆ. ಇನ್ನೊಬ್ಬ ಪಾಪಿ ದೇವರ ಕಡೆಗೆ ತಿರುಗಿಕೊಂಡು ದೀಕ್ಷಾಸ್ನಾನ ಮಾಡಿಸ್ಕೊಂಡು ಅವನಿಗೆ ಅದು ಪವಿತ್ರಾತ್ಮನ ದಾನ ಮಾಡಲ್ಪಡುತ್ತೆ. ಈ ಪ್ರಪಂಚ ಎಲ್ಲ ತಿರುಗಿಕೊಂಡು ದೀಕ್ಷಾಸ್ನಾನ ಮಾಡಿಸ್ಕೊತಾ ಅವರೆಲ್ಲರಿಗೂ ಕೂಡ ಪವಿತ್ರಾತ್ಮನ ದಾನ ಎನ್ನುವಂಥದ್ದು ಮಾಡಲ್ಪಡುತ್ತೆ. ಪವಿತ್ರಾತ್ಮನ ವರಗಳು ಯಾರಿಗೆ? ಅಪೊಸ್ತಲರಿಗೆ ಮಾತ್ರವೇ. 1ನೇ ಶತಮಾನದಲ್ಲಿ ಇದ್ದಂಥವರಿಗೆ ಮಾತ್ರವೇ ಹೊರತಾಗಿ ಬೇರೆ ಯಾರಿಗೂ ಇಲ್ಲ. ಎಲ್ಲರಿಗೂ ವಂದನೆಗಳು.